Hi hello sisters and brothers, ಹೇಗಿದ್ದೀರಾ? ನಾನು ಈವ್ನಿಂಗ್ ವ್ಲಾಗು, ಇದು ಶುಕ್ರವಾರದ ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಆಫೀಸಿಂದ ಬರುವಾಗ ಅಲ್ಲಿ ಸರ್ಕಲಲ್ಲೇ ಬಿಡಿಸ್ಕೊಂಡೆ. ಟೊಮೆಟೊ ಇರಲಿಲ್ಲ, ಹಾಗೆ ಮನೆಗೆ ಸ್ವಲ್ಪ ಚಿಕನ್ ತರಬೇಕಿತ್ತು. ಯಾಕಂದರೆ ಇನ್ನು ಶ್ರಾವಣ ಹುಟ್ಟುತ್ತಲ್ವ, ಇನ್ನು ಶ್ರಾವಣ ಹುಟ್ಟಿದ್ರೆ ನಾವು ಒಂದು ತಿಂಗಳು ತಿನ್ನಲ್ಲ. ಸೊ ಹಾಗಾಗಿ ಭಾನುವಾರದಿಂದ ಅಮಾವಾಸ್ಯೆ, ಮತ್ತು ಶನಿವಾರನೂ ಕೂಡ ತಿನ್ನಲ್ಲ. ಸೊ ಭಾನುವಾರದಿಂದ ತಿನ್ನೋಂಗಿಲ್ಲ, ಇವತ್ತು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು 1 kg chicken ಹಾಗೆ ಟೊಮೊಟೊ ಇರಲಿಲ್ಲ, ಟೊಮೆಟೊ ತೊಗೊಂಡು ಮನೆಗೆ ಬಂದೆ. ಬಂದಾಗ ಇಲ್ಲಿ ಮಗಳಿಗೆ ಸ್ವಲ್ಪ ಬಿರಿಯಾನಿ ಹಾಗೆ ಸ್ವಲ್ಪ ಫ್ರೈ ಮಾಡೋಣ ಹಂಗೆ ಲೈಟಾಗಿ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮಾಡೋದಕ್ಕೆ ಹೇಳ್ಕೊಡ್ತಾಯಿದ್ದೀನಿ. ಅಂದರೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದು ಚಿಕನ್ 1 kg ಅಷ್ಟಿದೆ. ಅಂದರೆ ಒಂದು ಕೋಳಿನೇ ತೊಗೊಂಡು ಕಟ್ ಮಾಡಿಸಿದ್ದು. ಇದು ಮೂಳೆ ಮೂಳೆ ಥರದ್ದಿರೋದೆಲ್ಲನೂ ಬಿರಿಯಾನಿಗೆ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡಿದ್ದು. ಹಾಗೆ ಇಲ್ಲಿ ಇದು ನೀಟಾಗಿ ತೊಳ್ಕೊಂಡಾಗಿದೆ. ಇವಾಗ ಅರಿಶಿನ ಮತ್ತು ಎಲ್ಲ ಥರ ಮಸಾಲೆಗಳನ್ನು ಹಾಕ್ತಾಯಿದ್ದೀವಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ಬಿರಿಯಾನಿ ಮಸಾಲ ಪ್ಯಾಕೆಟ್ ಇತ್ತು, ಒಂದು ಪ್ಯಾಕೆಟ್ನ ಹಾಕ್ತಾಯಿದ್ದೀನಿ. ಅರಿಶಿನ ಉಪ್ಪು ಹಾಕಿದೆ. ಹಾಗೆ ಇದಕ್ಕೆ ಖಾರದ ಪುಡಿ, ಗರಂ ಮಸಾಲ ಮತ್ತು ಧನಿಯಾ ಪುಡಿ ಇದಿಷ್ಟನ್ನು ಹಾಕಿ, ಮೊಸರು ಇದಿಷ್ಟು ಹಾಕಿ ಚೆನ್ನಾಗಿ ಕಲಸಿ ಇಡಬೇಕು. ಇದು ಕಲಸಿ ಇಡೋದ್ರಿಂದ ಉಪ್ಪು ಖಾರ ಹಿಡ್ಕೊಳ್ಳುತ್ತೆ. ಇದು ಅಂದರೆ ಬಾಟಲ್ಗಳಲ್ಲಿ ಚಿಕ್ಕ ಚಿಕ್ಕದು ಬಾಟಲ್ ಇದೆ, ಬಾಟಲ್ಗಳು ಖಾಲಿಯಾಗಿದೆ. ನಮ್ಮ ಹುಡುಗರು ಹಾಕ್ಕೊಂಡಿಲ್ಲ, ಎಲ್ಲ ಪ್ಯಾಕೆಟಲ್ಲಿರೋದನ್ನೇ ತೆಗೆದು ಹಾಕ್ತಾಯಿದ್ದೀವಿ. ಅದೇ ಹೇಳ್ತಾರಲ್ಲ, ಹಿಂದಿನ ಕಾಲದಲ್ಲಿ ಗಾದೆ ಹೇಳೋರು ಏನಂತ ಅಂದರೆ, ತಾನೇ ಎದ್ದು ಮಾಡೋದು ಮಳ ಅಂದರೆ ತಾನೇ ಎದ್ದು ಮಾಡೋದು ಕೆಲಸ ಅಲ್ಲ, ಮಾಡಿದ್ದು ಇದು ಮಳೆ ಅಲ್ಲ ಅಂತಾರೆ. ಅಂದರೆ ತಾನೇ ಎದ್ದು ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಹಾಳು ಮಾಡೋದು ಹಾಳು ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ಇಲ್ಲಿ ನೋಡ್ತಾ ಇರ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಚಿಕನ್ ಮಸಾಲ ಇತ್ತು ಅದು, ಖಾರದ ಪುಡಿ, ಗರಂ ಮಸಾಲ ಎಲ್ಲ ಪ್ಯಾಕೆಟ್ಗಳಲ್ಲೂ ಇರೋನೇ ತೆಗೆದು ತೆಗೆದು ಹಾಕೋತಾ ಇರೋದು. ಈಗ ಮೊಸರನ್ನು ಕೂಡ ಹಾಕಿ ಇದನ್ನು ಕಲಿಸ್ಬಿಟ್ಟು ಚೆನ್ನಾಗಿ ಒಂದು ಅರ್ಧ ಗಂಟೆ ಇಡಬೇಕು. ಅರ್ಧ ಗಂಟೆ ಇಟ್ಟರೆ ಇದು ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಸೊ ನನ್ನ ಮಗಳಿಗೆ ಹೇಳಿ ಎಲ್ಲನೂ ಮಾಡಿಸ್ತಾ ಇದ್ದೀನಿ. ಇದು ನಾನು ಮಾಡೋದಕ್ಕೆ ಅದನ್ನು ಹಾಕ್ಕೋಬೇಕಲ್ವ, ಸೊ ಇವ್ರು ನಾಲ್ಕರಿಂದ ಎಷ್ಟೆಷ್ಟು ಹಾಕೋದು ಅಂತ ಗೊತ್ತಾಗಲ್ಲ. ಹಾಗಾಗಿ ನಾನು ಇಷ್ಟಿಷ್ಟು ಹಾಕಂತ ಹೇಳಿ ಮುಂದೆ ನಿಲ್ಲಿಸಿ ಇದನ್ನು ಕಲಸಿಡ್ತಾಯಿದ್ದೀನಿ. ಹಾಗೆ ಈರುಳ್ಳಿ ಎಲ್ಲ ಹೆಚ್ಚಿಗೆ ಕೊಟ್ಟಳು, ಮಿಕ್ಕಿದ್ದು ಬಿರಿಯಾನಿ ಮತ್ತು ಫ್ರೈದೆಲ್ಲ ನಾನೇ ಮಾಡಿದೆ. ನನಗೆ ಬೇಗ ಬೇಗ ಆಗಿಬಿಡ್ಬೇಕು ಅಡುಗೆ. ಈ ಮಕ್ಕಳು ನಂಬ್ಕೊಂಡು ಕೂತ್ಕೊಂಡ್ರೆ 1 ಅವರ್ ಆದರೂ ಒಂದೇ ಕೆಲಸ ಮಾಡ್ಕೊಂಡು ಕೂತ್ಕೋತಾರೆ, ರೂಢಿ ಇರಲ್ಲ, ಫಾಸ್ಟಾಗಿ ಮಾಡಲ್ಲ ಒಂದು. ಹಾಗಾಗಿ ನೀವು ಹೆಲ್ಪ್ ಮಾಡಿಕೊಡಿ, ಮಿಕ್ಕಿದ್ದು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದೆ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ ಮತ್ತು ಫ್ರೈ ಎರಡೂ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನೇ ಮಾಡ್ತಾಯಿದ್ದೀನಿ ಒಂದೇ ಕೈಯಲ್ಲಿ. ಒಂದು ಕೈಯಲ್ಲಿ ಮಾಡೋದು ಅಂತಂದರೆ ಒಂದು ಯುದ್ಧ ಮಾಡಿ ಗೆದ್ದಂಗೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇನ್ನೊಂದು ಕೈ ಅದು ಆಟೋಮೆಟಿಕ್ಕಾಗಿ ಹೋಗ್ಬಿಡುತ್ತೆ ಏನಾದರೂ ಹಾಕೋದಕ್ಕೆ, ಅಂದರೆ ಯೂಸ್ ಮಾಡೋದಕ್ಕೆ. ಬಟ್ ಇಲ್ಲಿ ನನಗೆ ಆಗೋದೇ ಇಲ್ಲ, ಒಂದೇ ಕೈಯಲ್ಲೇ ಈ ಕೈನ ಹೀಗೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ಈ ಕಡೆ ಬಿರಿಯಾನಿ ಬಲಗಡೆ, ಈ ಕಡೆ ಸ್ಟೌವಲ್ಲಿ ಬಿರಿಯಾನಿಗೆ ಇಟ್ಟಿದ್ದೀನಿ. ಈಗ ಈ ಕಡೆ ಫ್ರೈಗೆ ಮಾಡ್ತಾಯಿದ್ದೀನಿ. ಅದು ಏನಕ್ಕಪ್ಪ ಅಂತಂದರೆ ಬಿರಿಯಾನಿ ಜೊತೆ ಗ್ರೇವಿ ಥರ ಇದ್ದರೆ, ಮೊಸರು ಬಜ್ಜಿ ಇಲ್ಲ ಗ್ರೇವಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿಲಿ ಅಷ್ಟು ಇಷ್ಟ ಆಗೋಲ್ಲ ನನಗೆ, ಗ್ರೇವಿ ಥರ ಇರಬೇಕು. ಹಾಗಾಗಿ ಈ ಥರ ಚಿಕನ್ ಫ್ರೈ ಮಾಡಿಕೊಂಡು ಗ್ರೇವಿ ಥರ ಮಾಡಿಕೊಂಡ್ರೆ ಆ ಗ್ರೇವಿಲಿ ನಂಚ್ಕೊಂಡು, ಅಂದರೆ ಮಿಕ್ಸ್ ಮಾಡ್ಕೊಂಡು ಬಿರಿಯಾನಿನ ತಿನ್ಬೋದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಏನು ಮಸಾಲೆಗಳನ್ನ ರುಬ್ದಂಗೆ ಹಾಗೆ ಎಲ್ಲ ಮಸಾಲೆಗಳನ್ನ ಹಾಕಿಯೇ ಮಾಡ್ತಾಯಿರೋದು ಎರಡೂ. ಸೊ ನೋಡ್ತಾ ಇರ್ಬೋದು. ಹಾಗೆ ನಮ್ಮ ತನನ ಅಡ ಇಟ್ಟು ಯಾರ ಜೊತೆನೂ ಫ್ರೆಂಡ್ಶಿಪ್ನ ಮಾಡಬಾರ್ದು. ನಾವು ಏಕಾಂಗಿ ಆಗಿ ಇದ್ದರೂ ಪರವಾಗಿಲ್ಲ, ಆ ಏಕಾಂಗಿತನದಲ್ಲೇ ಖುಷಿ ನೆಮ್ಮದಿ ಸಿಗುತ್ತೆ. ಹಾಗಾಗಿ ಏಕಾಂಗಿಯಾಗಿದ್ರೂ ನಮ್ಮ ತನನ, ನಮ್ಮ ಸ್ವಾಭಿಮಾನನ ಮಾರ್ಕೊಂಡು ಯಾರ ಜೊತೆನೂ ಫ್ರೆಂಡ್ಶಿಪ್ ಮಾಡಬಾರ್ದು. ಇದು ನನ್ನ ಅಭಿಪ್ರಾಯ, ಹಾಗೆ ನನ್ನ ಅನಿಸಿಕೆ ಅಂತಲೇ ಹೇಳ್ಬೋದು. ಇದು ಮಾತ್ರ 100% ಸತ್ಯ. ಹಾಗೆ ಇಲ್ಲಿ ಟೊಮೆಟೊ ಕೂಡ ಹಾಕ್ತಾಯಿದ್ದೆ. ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಸೊ ಹಾಗಾಗಿ ಬ್ಯಾಚುಲರ್ ಚಿಕನ್ ಅಂತಾರಲ್ವ, ಸೊ ಅದೇ ಥರ ಮಾಡ್ತಾಯಿರೋದು ಇವತ್ತು. ಹಾಗೆ ಏನಕ್ಕಪ್ಪ ಬೇಗ ಬೇಗ ಮಾಡ್ತಾಯಿದ್ದೀನಿ ಅಂತಂದರೆ, ಮಕ್ಕಳು ಚಪ್ಪಲಿ ಕೊಡಿಸು ಅಂತ ಹೇಳಿ ಹೇಳಿದ್ರು. ಇಬ್ರಿಗೂ ಚಪ್ಪಲಿ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಚಪ್ಪಲಿ ಕೊಡ್ಸೋಕ್ಕೆ ಹೋಗಬೇಕು. ಇನ್ನು ಶಾಪು ಬಾಗ್ಲು ಹಾಕ್ಬಿಡ್ತಾರೆ, ಸ್ವಲ್ಪ ದೂರನೇ ನಡ್ಕೊಂಡು ಹೋಗಬೇಕಿತ್ತು. ಹಾಗಾಗಿ ಬಾಗ್ಲು ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈವ್ನಿಂಗು ನನ್ನ ಕೆಲಸದಿಂದ ಬಂದು ಮಾಡ್ತಾಯಿರೋದು. ಒಂದು ಹಾಫ್ ಆನ್ ಅವರಲ್ಲಿ ನಾನೆಲ್ಲ ಮುಗ್ಸಾಕ್ಬಿಟ್ಟೆ 8 ಗಂಟೆ ಅಷ್ಟರಲ್ಲಿ. ಇವಾಗ 8 ಗಂಟೆ ಆಯಿತು. ಹಾಗೆಯೇ ಮಕ್ಕಳಿಬ್ರನ್ನು ಕರ್ಕೊಂಡು ಮತ್ತು ನಾನು ಕೂಡ ಹೋಗ್ತಾಯಿದ್ದೀನಿ ಚಪ್ಪಲಿ ಕೊಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ಶಾಪಲ್ಲಿ ನಾನು ತೊಗೊಳ್ಳಿಲ್ಲ, ಅವರಿಬ್ರಿಗೆ ಮಾತ್ರ ಕೊಡಿಸ್ದೆ. ನೈಟ್ ಆಗಿರೋದ್ರಿಂದ ನೋಡ್ತಾ ಇರ್ಬೋದು ಎಷ್ಟು ಕತ್ತಲೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ. ಹಾಗೆ ಹೋಗಿ ಚಪ್ಪಲಿ ಎಲ್ಲ ತೊಗೊಂಡ್ವಿ. ಚೆನ್ನಾಗಿ ಇತ್ತು. ಹುಡುಗರು ಬಂದರೆ ಗೊತ್ತಲ್ಲ, ಅವ್ರು ಇಷ್ಟಪಟ್ಟದನ್ನೇ ಕೊಡಿಸ್ತೀನಿ ನಾನು ಹೇಳೋದಷ್ಟೇ. ನೀವು ಇಷ್ಟಪಟ್ಟಿದ್ದನ್ನ ತೊಗೊಳ್ಳಿ, ಆದರೆ ಲೈಫಲ್ಲಿ ಮಾತ್ರ ಯಾವಾಗಲೂ ಚೆನ್ನಾಗಿ ಇರಬೇಕು. ಅಂದರೆ ನಾವು ಇಷ್ಟಪಟ್ಟಂಗೆ ಓದಬೇಕು, ನಾವು ಇಷ್ಟಪಟ್ಟಂಗೆ ಲೈಫ್ನ ಲೀಡ್ ಮಾಡಬೇಕಂತ ಹೇಳ್ತೀನಿ. ಹಾಗೆ ಇಲ್ಲಿ ಬರ್ತಾ ಇವತ್ತು ಆಷಾಢ ಕೊನೆ ಶುಕ್ರವಾರ ಆಗಿದ್ದರಿಂದ ನಮ್ಮ ಏರಿಯಾದಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು.
ನಾನು ಒಳಗಡೆ ಹೋಗಲಿಲ್ಲ, ಎಂತಕ್ಕೆ ಅಂತಂದರೆ ಸ್ನಾನ ಅಂದರೆ ತಲೆಗೆ ಸ್ನಾನ ಮಾಡಿರಲಿಲ್ಲ, ಸ್ನಾನ ಮಾಡಿದ್ದೆ ಅನಿಸುತ್ತೆ, ಸಾರಿ, ಸ್ನಾನ ಮಾಡಿದ್ದೆ. ಚಿಕನೆಲ್ಲ ಮುಟ್ಟಿದ್ನಲ್ಲ ಅಡುಗೆಗೆ, ಹಾಗಾಗಿ ನಾನು ಒಳಗಡೆ ಹೋಗಲಿಲ್ಲ. ನನ್ನ ದೊಡ್ಡ ಮಗಳೂ ಹೋಗಲಿಲ್ಲ. ನಾನು ಸ್ಕೂಲಲ್ಲಿ ಅಂದರೆ ಕಾಲೇಜಲ್ಲಿ ಬಿರಿಯಾನಿ ತಿಂದಿದ್ದೆ, ನಮ್ಮ ಫ್ರೆಂಡ್ಸ್ ತಂದಿದ್ರು ಅಂತ ಹೇಳ್ಬಿಟ್ಟು. ಹಾಗಾಗಿ ನನ್ನ ಚಿಕ್ಕ ಮಗಳು ಹೋಗಿ ಪ್ರಸಾದ ಇಸ್ಕೊಂಬಂದ್ಲು. ಇದು ಚಪ್ಪಲಿ ಅಂಗಡೀಲಿ ಚಪ್ಪಲಿ ತೊಗೊಂಡ್ವಿ. ಹಾಗೆ ನನಗೊಂದು ಛತ್ರಿ ಇರಲಿಲ್ಲ, ಅಂದರೆ ಮಳೆದು ಧರ್ಮಸ್ಥಳದಿಂದ ಬರುವಾಗ ಕಳೆದೋಗಿತ್ತು. ಒಂದು ಛತ್ರಿ ತೊಗೊಂಡು ಬಂದೆ. ಇಲ್ಲಿ ಹಾಕ್ಕೊಂಡು ನೋಡ್ತಾ ಇದ್ದಾರೆ. ಸ್ವಲ್ಪ ಕಾಸ್ಟ್ಲಿನೇ ಇಬ್ರದ್ದು. ಇಬ್ಬರು ಅವ್ರು ಇಷ್ಟಪಟ್ಟಿದ್ದೇ ಕೊಡಿಸಿದ್ದೀನಿ ನಾನು. ಇದಕ್ಕೆಲ್ಲ ಅವ್ರು ಇಷ್ಟಪಡೋದನ್ನೇ ಕೊಡಿಸ್ತೀನಿ. ಬಟ್ಟೆಗಳು, ಚಪ್ಪಲಿಗಳು ಇವೆಲ್ಲನೂ ಅಷ್ಟೇ ಅವ್ರು ಇಷ್ಟಪಟ್ಟಂಗೆ ತಗೋತಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾವೆಲ್ಲ ರೆಡಿ ಮಾಡಿ ಇಟ್ಟೋಗಿದ್ದು, ಅಂದರೆ ಮೊಟ್ಟೆನೂ ಬೇಯಿಸಿ ಹಾಗೆ ಬಿರಿಯಾನಿ ಫ್ರೈ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದಿದ್ದು. ನಮ್ಮ ಮನೆಯವರು ಮಲಗಿದ್ರು, ಅಂದರೆ ನಮ್ಮ ಯಜಮಾನ್ರು ರೂಮಲ್ಲಿ. ಸೊ ಅವ್ರನ್ನ ಹಾಗೆ ಮಲಗಿರಲಿ ಅಂತ ಹೇಳ್ಬಿಟ್ಟು ಹಾಗೆ ಹೋಗಿದ್ದು. ಇವಾಗ ನೋಡ್ತಾ ಇರ್ಬೋದು ಬಿರಿಯಾನಿ ಎಷ್ಟು ಪುಡಿ ಪುಡಿ ಹಾಗಾಗಿದೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀವಿ, ಯಾಕಂದರೆ ಮಸಾಲೆ ಎಲ್ಲ ತಳ್ದಲ್ಲ ಹಾಗೆ ಉಳ್ಕೊಂಬಿಟ್ಟಿರುತ್ತಲ್ವ. ಸೊ ಹಾಗಾಗಿ ನಾನು ಬಿರಿಯಾನಿ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೆ. ಬಟ್ ಅದು ನಾವು ತಿನ್ನುವಾಗ ಜಾಸ್ತಿ ತಿನ್ನಲಿಲ್ಲ, ಅಂದರೆ ತುಂಬ ಮಾಡಿಬಿಟ್ಟಿದ್ದೆ, ಒಂದು 7-8 ಜನಕ್ಕಾಗಂಗೆ ಮಾಡಿಬಿಟ್ಟಿದ್ದೆ. ಆಮೇಲೆ ಉಳ್ಕೊಂಡಿತ್ತು. ಬೆಳಗ್ಗೆ ನಮ್ಮ ಮಗಳು ಅವ್ಳ ಫ್ರೆಂಡ್ಸಿಗೆ ಅಂತ ಹೇಳ್ಬಿಟ್ಟು 2 ಬಾಕ್ಸಲ್ಲಿ ಹಾಕ್ಕೊಂಡು ಹೋಗಿದ್ಲು. ಮತ್ತು ನಾಳೆ ಶನಿವಾರ ನಾನು ತಿನ್ನಲಿಲ್ಲ, ಬಟ್ ಮಕ್ಕಳು ಹಸ್ಬೆಂಡು ತಿಂದವರು ಒಟ್ನಲ್ಲಿ ಖಾಲಿ ಮಾಡಿದ್ರು ಅಂತ ಹೇಳ್ಬೋದು. ನಾನು ಅಲ್ಲಿಗೆ ಹೋಗಿಲ್ಲ ಅಂತ ಅಂದಿದ್ದಿದ್ರೆ ಯಾರಿಗಾರ ಕೊಡ್ಬೋದಿತ್ತು, ಸುಮ್ಮನೆ ವೇಸ್ಟ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಬೇಜಾರಾಯ್ತಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಸೌತೆಕಾಯಿನೂ ಕಟ್ ಮಾಡಿ ಇಟ್ಟಿದ್ದೀವಿ. ಹಾಗೆ ಮೊಟ್ಟೆ ಬೇಯಿಸಿಟ್ಟೋಗಿದ್ನಲ್ವ, ಸೊ ಬಂದಾಗ ಮೊಟ್ಟೆನ ಸುಳಿತಾ ಇದ್ದೀನಿ. ನಾನು ಸುಳಿತಾ ಇದ್ದೆ, ಹಾಗೆ ಮಕ್ಕಳನ್ನು ಹೆಲ್ಪ್ ಮಾಡ್ತಾಯಿದ್ರು. ಒಂದು ಕೈಲಿ ನಿನ್ನ ಕೈಲಿ ಆಗಲ್ಲ ಬಿಡಮ್ಮ ಸುಳಿಯೋಕ್ಕೆ ಅಂತ ಹೇಳಿ ಹೇಳ್ತಾಯಿದ್ರು. ನಾನೊಂದು ಸುಲಿದೆ, ಹಾಗೆ ಮಕ್ಕಳು ಮಿಕ್ಕಿದ್ದೆಲ್ಲ ಅಂದರೆ 4 ಜನಕ್ಕೆ ಒಂದೊಂದು ಮೊಟ್ಟೆ ಅಂತ ಬೇಯಿಸಿದ್ದಿದ್ದು. ಸೊ ಎಲ್ಲರೂ ಒಂದೊಂದನ್ನು ಬಿಡಿಸಿ ಊಟ ಮಾಡೋಕ್ಕೆ ಕೂತ್ಕೊಂಡ್ವಿ. 4 ಜನ ಒಟ್ಟಿಗೆ ಕೂತ್ಕೊಂಡಿದ್ದಿದ್ದು, ಫುಲ್ಲು ಫ್ಯಾಮಿಲಿ. ಚೆನ್ನಾಗಿತ್ತು. ಎಲ್ಲ ಒಂದೇ ಸಲ ಕೈ ಕಾಲು ತೊಳ್ಕೊಂಡು ಈ ಥರ ಕೂತಿದ್ದಿದ್ದು. ನಮ್ಮ ಮನೆಯವ್ರನ್ನ ಜಾಸ್ತಿ ನೋಡಿರಲ್ಲ ನೀವು ವಿಡಿಯೋದಲ್ಲಿ, ಬಟ್ ಇಲ್ಲಿದ್ದಾರೆ, ನೋಡ್ತಾ ಇರ್ಬೋದು. ಮಲಗಿದ್ರು. ಆಮೇಲೆ ಎಬ್ಬಿಸಿ ಕರೆದೆ, ಬಾ ಊಟ ಮಾಡು ಅಂತ ಹೇಳ್ಬಿಟ್ಟು. ಸೊ ಅವರು ತಿಂದರು. ಊಟದ ವಿಷಯದಲ್ಲಿ ಮಾತ್ರ ಅವ್ರು ಊಟಕ್ಕೆ ಕೂತ್ಕೊಂಡ್ರೆ ಅದು ಹಂಗಿದೆ ಇದು ಹಿಂಗಿದೆ, ಉಪ್ಪಿಲ್ಲ ಖಾರ ಇಲ್ಲ, ಏನು ಅಂದರೆ ಏನು ಹೇಳಲ್ಲ. ಅದು ಏನು ಹಾಕ್ತೀವೋ ಅದನ್ನು ಸುಮ್ಮನೆ ತಿಂದು ಎದ್ದೊಯ್ತಾರೆ. ನಾವೇ ಆಗಿ ಕೇಳಿದ್ರೆ ಏನಾದರೂ ಉಪ್ಪೈತಾ ಹುಳಿ ಐತಾ ಖಾರ ಐತಾ ಅಂದಾಗ ಮಾತ್ರ ಏನಾದರೂ ಹೇಳ್ತಾರಷ್ಟೇ, ಇಲ್ಲ ಸರಿಯಾಗೈತೆ ಅಂತ ಸುಮ್ಮನೆ ಊಟ ಮಾಡ್ತಾರೆ. ಕೆಲವ್ರ ಮನೆ ಗಂಡಸರು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಬೈತಾ ಇರ್ತಾರೆ, ಅದಿಲ್ಲ ಇದಿಲ್ಲ ಅಂತ. ಇನ್ನು ಕೆಲವರಂತೂ ಅದೇ ಬೇಕು ಇದೇ ಬೇಕು, ಇಂಥದ್ದೇ ಮಾಡು ಅಂಥದ್ದೇ ಮಾಡು ಅಂತ ಹೇಳಿ ಹೇಳ್ತಾರೆ. ಬಟ್ ನಮ್ಮ ಮನೇಲಿ ಏನಿಲ್ಲ, ಆ ವಿಷಯದಲ್ಲಿ ಮಾತ್ರ ನಾನು ತುಂಬ ಲಕ್ಕಿ ಅಂತ ಹೇಳ್ಬೋದು. ಏನೇ ತಂಗ್ಳ ಕೊಟ್ಟರು ಉಣ್ತಾರೆ, ಬಿಸಿ ಕೊಟ್ಟರು ಉಣ್ತಾರೆ, ಹಾಗೆ 3 ದಿವಸದಿದ್ದರೂ ಊಟ ಮಾಡ್ತಾರೆ. ಆ ಥರದವ್ರು ಊಟದ ವಿಷಯದಲ್ಲಿ ಜಂಬ ತೋರಿಸ್ಕೊಳ್ಳಲ್ಲ, ಹಾಗೆ ಅದೇ ಬೇಕು ಇದೇ ಬೇಕು ಅಂತ ಅನ್ನಲ್ಲ.
ಇದೇ ನಮ್ಮ ಇವತ್ತಿನ special dinner, chicken biryani fry, ಮೊಟ್ಟೆ, ಹಾಗೆ ಸೌತೆಕಾಯಿ, ಈರುಳ್ಳಿ. ನಾನು ಹಾಗೆ ಮಕ್ಕಳೆಲ್ಲ ಒಟ್ಟಿಗೆ ಕೂತಿದ್ದೀವಿ. ನಾವು ಯಾವಾಗಲೂ ಹಾಗೆ ಮಾಡೋದು, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ವಿಡಿಯೋನ ಕಳಿಸಿ, ಅವ್ರನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. Please support ಮಾಡಿ. ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಕಮೆಂಟ್ಸ್ ಮಾಡಿ. ಇಲ್ಲ ಒಂದು ಸ್ವಲ್ಪ ಆದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching. Take care.